ಮೈಸೂರಿನಲ್ಲಿ ಜಗನ್ ಮೋಹನ್ ಪ್ಯಾಲೇಸ್.
ಚೆನ್ನಾಗಿಲ್ಲ ಸರ್ ಇದು.
ಚೆನ್ನಾಗಿಲ್ವಲ್ಲ ಸೀಟು?
ಕೂತ್ ನೋಡಿ.
ಹಲಗೆ ಸೀಟು ಅದೇ.
ಅಲ್ಲಿಗೆ ಇದು ಹಿಂಗಲ್ಲ, ಇದು ನೋಡಿ ಹಿಂಗ್ ಈ ಥರ.
ಅದೇ ಆಗಿನ ಕಾಲದ್ದು, ಅದೇ ಫೋಲ್ಡಿಂಗ್ ಇದೆ. ಇದು ಮೈಸೂರಿನ ಜಗನ್ ಮೋಹನ್ ಪ್ಯಾಲೇಸ್ ಆಡಿಟೋರಿಯಂ. ನೋಡಿ ಹೇಗಿದೆ, ಆಗಿನ ರಾಜರ ಕಾಲದ್ದು. ರಾಜರೆಲ್ಲ ಕೂತ್ಕೊಂಡು ಇಲ್ಲಿ ನಾಟಕ ನೋಡ್ತಾ ಇದ್ರು. ಸೊ ಈಗಲೂ ಉಳಿಸ್ಕೊಂಡಿದ್ದಾರೆ. ಬಟ್ ಇದೇನೋ ಸ್ವಲ್ಪ ರಿಪೇರಿ ಥರ ಎಲ್ಲ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಏನಿರುತ್ತೆ ಹೇಗಿರುತ್ತೆ ಅಂತ. ಯಾಕಂದರೆ ನಾನು ಇಲ್ಲಿ ಕಾರ್ಯಕ್ರಮ ಮಾಡೋಕ್ಕೋಸ್ಕರ ಬಂದಿದ್ದೀನಿ ಮೈಸೂರಲ್ಲಿ, ಜಾಗಗಳು ನೋಡ್ತಾ ಇದ್ದೀನಿ. ಇದೆಲ್ಲ ನೋಡಿ ಆಗಿನ ಕಾಲ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಬಟ್ಟು ಇದ್ರ ಎಂಟ್ರೆನ್ಸ್ ನೋಡಿ, ಇಲ್ಲಿ ಒಳಗಡೆ ಆಡಿಟೋರಿಯಂ ಹೋಗೋಂಥರ ಸ್ಟೈಲಿಸ್ಟ್ ಆಗಿದೆ. ಇದು ಸ್ಟೇಜು, ಮೈಸೂರು ಮಹಾರಾಜರ ಸ್ಟೇಜು. ಸ್ಕ್ರೀನ್ಗಳೆಲ್ಲ ತುಂಬ ನಾವು ಮಾಡ್ಕೋಬೇಕು. ಇದು ನೋಡಿ, ಇದು ಆಡಿಯನ್ಸ್ಗೆ. ಮೈಸೂರು ಜಗನ್ ಮೋಹನ್ ಪ್ಯಾಲೇಸ್ ಆಡಿಟೋರಿಯಂ. ಎಲ್ಲ ಹಲಗೆ ಸೀಟ್ಗಳು ಆಗಿನ ಕಾಲದ್ದು. ನೋಡಿ, ಒಬ್ಬರೇ ಒಬ್ಬರು ಆಡಿಯನ್ಸ್ ಕೂತ್ಕೊಂಡಿದ್ದಾರೆ ಅಷ್ಟೇ. ಇಷ್ಟೊಂದು ಸೀಟ್ಗಳಿದೆ, ಒಬ್ಬರೇ ಒಬ್ಬರು ಆಡಿಯನ್ಸ್ ಕೂತ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಕೂತು ತೋರಿಸ್ತೀನಿ ನೋಡಿ, ಅಷ್ಟೇ.